ಹೋಗೋರು ಹೋಲಿ ಜೂಮ್ ಹಾಕಿ ಜನಾರ್ ವೈಡ್ ಬರ್ಬೇಕು ಬೇಡ, ಸುಮ್ಮ ಅವ್ರ ಹಿಂದೆ ಹೋದ್ರೆ ಮುಂದೆ ಬಂಬರು.
Siddaramaiah ಸಾಹೇಬರು ಆರಿಸಿ ಬಂದ್ರ ನಾನು ಆರಿಸಿ ಬಂದಂಗ, ಹಾಗಾಗಿ ನೀವು ಅವರನ್ನ Siddaramaiah ಸಾಹೇಬ್ರನ್ನ ಆರಿಸಿ ತೊಗೊಂಬರುವಂತ ಕೆಲಸ ಮಾಡ್ರಿ ಅಂತ ಅವರು. ಅದು ಕೇವಲ ವೀಣಾ ಕಾಶಪ್ಪನವ್ರು ಕಟ್ಟಿರ್ತಕ್ಕಂಥ ಶ್ರೀಶಕ್ತಿ ಮಹಿಳಾ ಗುಂಪಿನಿಂದ ನಾವು ನೀವೆಲ್ಲ ಬೂತ್ ಮಟ್ಟದಲ್ಲಿ ಅಡ್ಡಾಡಿ ಕೆಲಸ ಮಾಡಿದ್ವಿ ಸರ್. ನೀವು ಇಲೆಕ್ಷನ್ ಮಹಿಳೆ ಮಹಿಳಾರ ಕಾರ್ಯಕರ್ತರಾಗಿರ್ಬಹುದು, ಪುರುಷ ಕಾರ್ಯಕರ್ತರ ಎಲ್ಲರೂ ಒಂದು ನಿಮ್ಮ ಆಸೆಯಿಂದ ಬಂದಾರ. ದಯವಿಟ್ಟು ನೀವು ತಗೊಳ್ಳುವಂತ ನಿರ್ಧಾರ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ರೀತಿಯಿಂದ ಆಗ್ಬಾರ್ದು. ನಿಮಗೂ ಒಳ್ಳೆ ಸ್ಥಾನಮಾನ Siddaramaiah ಸಾಹೇಬ್ರಾಯ್ತು, ಡಿ ಕೆ ಶಿವಕುಮಾರ್ ಸಾಹೇಬ್ರಾಯ್ತು ಕೊಡ್ಲಿ. ಯಾಕಂದ್ರೆ ಒಂದು ಜಿಲ್ಲೆಯ ಒಂದು
ಕ್ಷೇತ್ರವನ್ನ ಕಠಿಣ ಪರಿಸ್ಥಿತಿ ತಂದಿಡುವಂತ ಕೆಲಸವನ್ನ ಮಾಡಿತ್ತು.
ಆ ಕಡೆ ಮೂಲೆಗೆ ಅವರು, ಈ ಕಡೆ ಮೂಲೆಗೆ ಇವರು, ಈ ಕಡೆ ಮೂಲೆಗೆ ಇವರು.
ಮುಖ್ಯವಾಗಿ ಬಾಗಲಕೋಟೆ ಮತಕ್ಷೇತ್ರ, ಬಾಗಲಕೋಟೆ ಜಿಲ್ಲೆಯ ಕಾಂಗ್ರೆಸ್ ಅನ್ನು ಸೋಲಿಸುವಂತ ಕೆಲಸ ಬಾಗಲಕೋಟೆಯಲ್ಲಿ ಮಾಡಿದ್ರಿ ಅಂತ ನಾನು ಈ ಮೂಲಕ ಹೇಳ್ತೀನಿ. ಈ ಸಭೆಯ ಕುರಿತಾಗಿ ಪ್ರಾಸ್ತಾವಿಕವಾಗಿ ನಾನು ಹೇಳಿದ್ದೀನಿ, ಅನ್ಯಾಯ ಆಗಿದೆ ಅಂತಲೂ ತಮ್ಗೆಲ್ರಿಗೂ ಗೊತ್ತು. ಈ ಕುರಿತು ನಿರ್ಧಾರವನ್ನ ನಾವೆಲ್ಲರೂ ಸೇರಿ ಬರ್ತೀನಿ ಅಂತ ಹೇಳಿದ್ರು. ಮತ್ತೆ ವಿಜಯನ ಕೂಡ, ವಿಜಯಾನಂದ್ ಅವರು ಕೂಡ ಅವರಿಗೆ ಸಾಕಷ್ಟು ಅವ್ರು ಮನವೊಲಿಸುವಂತ ಕೆಲಸ ಮಾಡಿದ್ರು. ಆದ್ರೂ ನನ್ನ ಬೆಂಬಲಿಗರು ನನ್ನನ್ನೇ ನಂಬಿಕೊಂಡು ಅವ್ರು ವೀಣಾಕನವ್ರಿಗೆ ನಾವೆಲ್ಲ ಮಾತಾಡಿದಾಗ ಅವ್ರು ನಾವು ಪಕ್ಷಕ್ಕೆ ಪಕ್ಷಕ್ಕೆ ನಾನು ನಿಷ್ಠವಾಗಿದ್ದೀನಿ, ಪಕ್ಷದ ನಾಯಕರು ನನಗೆ ನಿಷ್ಠವಾಗಿಲ್ಲ, ನನಗೆ ನ್ಯಾಯ ಕೊಟ್ಟು ಸಾಕಷ್ಟು ಅವ್ರು ಮನವೊಲಿಸುವಂತ ಕೆಲಸ ಮಾಡಿದ್ರು. ಆದ್ರೂ ನನ್ನ ಬೆಂಬಲಿಗರು ನನ್ನನ್ನೇ ನಂಬಿಕೊಂಡು ಈ ಬಾರಿ ನಮ್ಮ ವೀಣಕ್ಕ ಎಂ ಪಿ ಆಗ್ತಾರೆ, ಸಂಸದರಾಗ್ತಾರ, ಅವರು ಸಂಸದರಾದ್ರೆ ಮಾರ್ಗದ ಅನೇಕ ವಿಷಯಗಳನ್ನ ತಗೊಂಡ್ಬರ್ಬೇಕು ಅನ್ನೋ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಅನೇಕ ಹಂಬಲಗಳನ್ನ ಇಟ್ಕೊಂಡು ನಮ್ಮ ನಮ್ಮಿಂದಿರುವಂಥ ಕಾರ್ಯಕರ್ತರಿಗೆ, ಯುವಕರಿಗೆ ನಾವು ಪ್ರಾಮಿಸ್ ಮಾಡ್ಕೊಂತ ಬಂದಿದ್ವಿ. ಈಗ ಅದು ಕೂಡ ಭ್ರಮನಿರಸನ ಆಗುವಂಥ ಪರಿಸ್ಥಿತಿ ಆಗಿದ್ದಕ್ಕೆ ನಮ್ಮೆಲ್ಲರೂ ಸಮಾಧಾನ ಸಭೆಯನ್ನು ಇವತ್ತು ಏರ್ಪಡಿಸಿದ್ದಾರೆ. ತಾವೆಲ್ಲರೂ ನಮ್ಮ ಅಭಿಪ್ರಾಯವನ್ನ ಮುಕ್ತವಾಗಿ ಹೇಳ್ಬೋದು. ನಾಯಕರೆಲ್ಲರೂ ಈಗ ಮಾತಾಡಿದ್ದಾರೆ, ಹಿರಿಯರೆಲ್ಲ ಮಾತಾಡಿದ್ದಾರೆ. ವೀಣಕ್ಕ ಏನ್ ಮಾತಾಡ್ತಾರೋ, ಅವ್ರು ಏನ್ ನಿರ್ಧಾರ ತಗೊಂತಾರ, ಅದಕ್ಕೆ ತಾವೆಲ್ಲರೂ ಭದ್ರಾಗಿರ್ತೀರಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು.
ಹಂಚ್ಕೋಬೇಕಾದ್ರೂ ಮಾತಾಡ್ರಿ. ಅಲ್ಲ, ಅವ್ರು ಮಾತಾಡ್ಲಿ, ಈಗ ಕೆಲವೊಬ್ರು ಮಾತಾಡೋರು ಇದಾರೆ, ಮಾತಾಡ್ತಾರೆ. ಮಾತಾಡಿ ಮಾತಾಡ್ರಿ.
ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಯಕರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಅಭ್ಯರ್ಥಿ ಅಂತ ವೀಣಾ ಮೇಡಮ್ ಅವರೇ, ಅದೇ ರೀತಿಯಾಗಿ ಅಂತ ಎಲ್ಲ ನನ್ನ ಹಿರಿಯರಿಗೂ ನನ್ನ ಹೃದಯಪೂರ್ವಕವಾದ ನಮನಗಳು. ಇವತ್ತಿನ ರಾಜಕಾರಣ ಯೋಜನೆ ಏನು ಮಾಡಿದ್ರು? ಇವತ್ತು ನಾವು ಹೇಳ್ತೀನಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಕಟ್ಟ ಕಡೆ ಹಳ್ಳಿ ಹಳ್ಳಿ ಮೇಡಮ್ ಅವ್ರಿಗೆ ಗೊತ್ತು. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ನಮ್ಮ ಜಿಲ್ಲೆಯ ಮರ್ಯಾದೆ ಉಳಿಸ್ಕೊಂಡು ನಮ್ಗೆ ಭಾಳ ಸ್ವಾಭಿಮಾನ. ನಮ್ಮ ಜಿಲ್ಲೆಯಲ್ಲಿ ಯಾರು ತಾಕತ್ತಿಲ್ಲ ಎಂ ಪಿ ಸ್ಪರ್ಧೆ ಮಾಡೋಕೆ. ಜನ ಮಾತಾಡ್ತಾರೆ, ಬಿಜೆಪಿ ಅವ್ರು ಮಾತಾಡ್ತಾರೆ ನಮ್ಗೆ ಇವತ್ತು ಏನು ಯಾರು ಕಾಂಗ್ರೆಸ್ ಯಾರು ತಾಕತ್ತಿಲ್ಲ ಅಥವಾ ಯಾರು ಗಂಡಸರಿಲ್ಲ ಅನ್ನೋ ಮಟ್ಟಕ್ಕೂ ಕೂಡ ಬಿಜೆಪಿ ಜಿಲ್ಲಾ ತುಂಬಾ ಅವ್ರ ಕೈ ಆಗ್ತದೆ, ನಾವೆಲ್ಲ ಸೈಡ್ಲೈನ್ ಆಗ್ತೀವಿ ಅನ್ನೋ ಭಾವನೆ ಅವರಲ್ಲಿ ಐತೆ, ಇಲ್ಲಿರ್ತಕ್ಕಂಥ ನಾಯಕರಲ್ಲಿ. ಮುಖ್ಯವಾದ ಉದ್ದೇಶ ಅದೇ. ಇವತ್ತೆಲ್ಲ ಶಾಸಕರದು ಮಾಜಿ ಶಾಸಕರ ಅಭಿಪ್ರಾಯ ಏನು?